Hi friends, welcome back to my channel. Friends, ಸಾಮಾನ್ಯವಾಗಿ ಮುಖದಲ್ಲಿ ಮುಖದ ಮೇಲೆ ಬರುವಂತಹ ಪಿಂಪಲ್ಸ್ಗಳು ಅಂದರೆ ಮೊಡವೆಗಳನ್ನ ನಾವು ಯಾವ ರೀತಿ ನಮ್ಮ ಫೇಸಿಂದ ಹೋಗಲಾಡಿಸ್ಕೋಬೋದು, ಮತ್ತು ಆಯಿಲ್ ಸ್ಕಿನ್ ಇರೋರಿಗೆ ಇದು ಪಿಂಪಲ್ಸ್ಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಇದೆಲ್ಲವನ್ನು ಸಹ ನಾವು ಯಾವ ರೀತಿ ನಾವು ಅದನ್ನ ಕ್ಲಿಯರ್ ಮಾಡ್ಕೋಬೋದು, ಮತ್ತು ಪಿಂಪಲ್ ಮಾರ್ಕ್ಗಳನ್ನು ಸಹ ನಾವು ಯಾವ ರೀತಿ ಕ್ಲಿಯರ್ ಮಾಡ್ಕೋಬೋದು ಅನ್ನೋದು ನಾನು ನಮ್ಮ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ದಯವಿಟ್ಟು ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಸಾಮಾನ್ಯವಾಗಿ ಈ ಪಿಂಪಲ್ಸ್ಗಳು ಏನಕ್ಕೆ ಬರುತ್ತೆ ಅಂತ ಹೇಳಿದ್ರೆ, ನಾವು ಜಾಸ್ತಿ ಮೆಡಿಸಿನ್ಗಳು ಮತ್ತು ಬಾಡಿ ಹೀಟ್ ಆದಾಗ ಈ ಪಿಂಪಲ್ಸ್ಗಳು ಬರುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ. ಇದನ್ನ ನಾವು ಯಾವ ರೀತಿ ನಾವು ಕಡಿಮೆ ಮಾಡ್ಕೋಬೋದು ಅಂತಂದರೆ, ನಮ್ಮ ಆಹಾರ ಅಂದರೆ ನಮ್ಮ ಫುಡ್ಗಳಿಂದಲೇ ನಾವು ಕಡಿಮೆ ಮಾಡ್ಕೊಳ್ಳೋಕೆ ಸಾಧ್ಯ. ಅಂದರೆ ನಾವು ಈಗ ತಂಪಾದ ಪಾನೀಯಗಳನ್ನ ನಾವು ಅತಿ ಹೆಚ್ಚಾಗಿ ಯೂಸ್ ಮಾಡೋದ್ರಿಂದ, ಅಂದರೆ ಮೊಸರು, ಜ್ಯೂಸ್ಗಳು ಇದೆಲ್ಲವನ್ನು ಸಹ ನಾವು ಹೆಚ್ಚಾಗಿ ನಮ್ಮ ಬಾಡಿಗೆ ಯೂಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ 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 ಫೇಸ್ಗೆ ಬರುವಂಥ ಪಿಂಪಲ್ಸ್ಗಳನ್ನು ಸಹ ಆದಷ್ಟು ನಾವು ಕಡಿಮೆ ಮಾಡಿಕೊಂಡು ಕಡಿಮೆನೂ ಮಾಡ್ಕೋಬೋದು. ಜೊತೆಗೆ ನಮ್ಮ ಆರೋಗ್ಯನೂ ಸಹ ನಾವು ಚೆನ್ನಾಗಿ ಇಟ್ಕೋಬೋದು, ಮತ್ತು ನಮ್ಮ ಸ್ಕಿನ್ನು ಸಹ ಚೆನ್ನಾಗಿ ಇಟ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ಈ ಮುಖದ ಮೇಲೆ ಬರುವಂತಹ ಅಂದರೆ ಆಯಿಲ್ ಸ್ಕಿನ್ ಇರುವಂಥವ್ರಿಗೆ ಪಿಂಪಲ್ಸ್ಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತಲ್ವ, ಆ ಪಿಂಪಲ್ಸ್ಗಳೆಲ್ಲವನ್ನು ಸಹ ನಾವು ಯಾವ ರೀತಿ ಮನೆಯಲ್ಲೇ ಸಿಗುವಂತಹ ನ್ಯಾಚುರಲ್ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಹೋಗ್ಸ್ಕೋಬೋದು ಅನ್ನೋದನ್ನ ನಮ್ಮ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೆ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ನಮ್ಮ ನಮ್ಮ ವಿಡಿಯೋನ ನೀವು ಅಂದರೆ ನಮ್ಮ ವಿಡಿಯೋನ ನೀವು ಎಂಡ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ತೀನಿ, ನೀವು ಎಂಡ್ವರೆಗೂ ನೋಡಿ ನಮ್ಮ ಚಾನಲ್ಗೆ ಒಂದು ಸಪೋರ್ಟ್ ಮಾಡಿ. ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡ್ತಾ ಇದ್ದರೆ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ನಾವು ವೆಯ್ಟ್ ಮಾಡೋದು ಬೇಡ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ ಬನ್ನಿ. ನೋಡಿ, ನಾನು ಮೊದಲನೇದಾಗಿ ಈ ಬೇವಿನ ಎಲೆಗಳನ್ನ ನೋಡಿ ಚೆನ್ನಾಗಿ ತೊಳ್ಕೊಂಡು ನಾನು ಇಷ್ಟು ಬೇವಿನ ಎಲೆಗಳನ್ನು ನೋಡಿ ಕಟ್ಟಿ ಸ ಕಡ್ಡಿ ಸಮೇತವಾಗಿ ತೆಗೆದುಕೊಂಡಿದ್ದೀನಿ. ಈಗ ನಾವು ಈ ಬೇವಿನ ಸೊಪ್ಪನ್ನು ನಾವು ಈಗ ಬಿಡಿಸ್ಕೋಬೇಕಾಗುತ್ತೆ. ಬಿಡಿಸ್ಕೊಳ್ಳೋಣ. ನೋಡಿ, ಈ ರೀತಿಯಲ್ಲಿ ನಾವು ಬಿಡಿಸ್ಕೊಂಡು ನಾವು ಒಂದು ಮಿಕ್ಸಿ ಬ ಜಾರಿಗೆ ನಾವು ಹಾಕ್ಕೊಂಡು ಇದರಿಂದ ನಾವು ಒಂದು ಪೇಸ್ಟನ್ನು ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಬೇವಿನ ಎಲೆಯನ್ನು ವಾಶ್ ಮಾಡ್ಕೊಂಡಂತಹ ಬೇವಿನ ಎಲೆಯನ್ನು ನೋಡಿ ಈ ರೀತಿಯಲ್ಲಿ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ನಾವೀಗ ಒಂದು ಸ್ಪೂನಷ್ಟು ನಾವು ಕಡಲೆ ಹಸಿಟ್ಟನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ನಾನು ಕಡಲೆ ಹಸಿಟ್ಟನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ಕಡಲೆ ಹಸಿಟ್ಟನ್ನ ನಾವು ಆ್ಯಡ್ ಮಾಡ್ಕೊಳ್ಳೋಣ. ಈ ಕಡಲೆ ಹಸಿಟ್ಟು ಏನಕ್ಕೆ ನಾವು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಈ ಕಡಲೆ ಹಸಿಟ್ಟನ್ನ ಹಾಕೋದ್ರಿಂದ ನಮ್ಮ ಫೇಸಿನಲ್ಲಿ ಇರುವಂತಹ ಚಿಕ್ಕ ಚಿಕ್ಕ ಪಿಂಪಲ್ಸ್ಗಳಿರುತ್ತಲ್ವ, ಅದೆಲ್ಲವನ್ನು ರಿಮೂವ್ ಮಾಡಿ ಒಂದು ಬ್ರೈಟ್ನೆಸ್ನ ಕೊಡುತ್ತೆ ಈ ಕಡಲೆ ಹಸಿಟ್ಟು ಅಂತಲೇ ನಾವು ಹೇಳ್ಬೋದು. ನೋಡಿ, ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ನಾವು ಸ್ವಲ್ಪ ಅರಿಶಿಣವನ್ನು ಆ್ಯಡ್ ಮಾಡೋಣ.
ನೋಡಿ, ಈ ರೀತಿಯಲ್ಲಿ ನಾನು ಸ್ವಲ್ಪ ಅರಿಶಿಣನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ನೀವು ಕಸ್ತೂರಿ ಅರಿಶಿಣನೇ ನೀವು ತೆಗೆದುಕೊಳ್ಳಿ. ನೋಡಿ, ಇಷ್ಟು ಅರಿಶಿಣನ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅಲೋವೆರಾ ಜೆಲ್ಲನ್ನು ಸಹ ನಾವಿಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಆದಷ್ಟು ನೀವು ಪ್ಯೂರ್ ಆದಂತಹ ಅಲೋವೆರಾ ಜೆಲ್ನೇ ನೀವು ತೆಗೆದುಕೊಳ್ಳಿ. ಅಂದರೆ ನಿಮ್ಮ ನಿಮ್ಮ ಹತ್ರ ಏನಾದ್ರು ಪತಾಂಜಲಿ ಅಲೋವೆರಾ ಜೆಲ್ ಇದ್ದರೆ ನೀವು ಅದನ್ನೇ ತೆಗೆದುಕೊಳ್ಳಿ. ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ಏನಾದರೂ ನೀವು ಅಲೋವೆರಾ ಜೆಲ್ನ ಗಿಡನ ಇಟ್ಕೊಂಡಿದ್ರೆ ಅದನ್ನು ಸಹ ನೀವು ಯೂಸ್ ಮಾಡಿಕೊಂಡು ಇದಕ್ಕೆ ನೀವು ಅಪ್ಲೈ ಮಾಡಿಕೊಂಡು ನೀವು ಈ ಪ್ಯಾಕ್ನ ಮಾಡ್ಕೋಬೋದು. ನೋಡಿ, ಇಷ್ಟನ್ನು ನಾನು ಈ ಇಷ್ಟು ಪದಾರ್ಥಗಳನ್ನು ಅಂದರೆ ಈ ನಾಲ್ಕು ಪದಾರ್ಥಗಳನ್ನು ನಾನು ಇದ್ರ ಜೊತೆ ಸೇರಿಸಿ ಸೇರಿಸ್ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಮಿಕ್ಸ್ ಮಾಡಿದಂತಹ ನೋಡಿ ಈ ರೀತಿಯಲ್ಲಿ ನೀವು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಿಕ್ಸ್ ಮಾಡಿದಂತಹ ಪೇಸ್ಟನ್ನ ಯಾವ ರೀತಿ ನಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ನೋಡಿ, ಇದನ್ನು ನಾವು ಅಂದರೆ ವಾರದಲ್ಲಿ ಅಂದರೆ ಇದನ್ನ ನಾವು ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಬೇಕಾಗುತ್ತೆ. ವಾರದಲ್ಲಿ ಮೂರು ಸಲ ನೀವು ನಿಮ್ಮ ನಮ್ಮ ಮುಖಕ್ಕೆ ನಾವು ಈ ಪೇಸ್ಟ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಮುಖದಲ್ಲಿರುವಂತಹ ಪಿಂಪಲ್ಸ್ಗಳು ಸಂಪೂರ್ಣವಾಗಿ ಹೋಗಿಸುತ್ತೆ ಅಂತಲೇ ಹೇಳ್ಬೋದು. ಪಿಂಪಲ್ಸ್ಗಳು ಒಂದನ್ನೇ ಅಲ್ಲ ಫ್ರೆಂಡ್ಸ್, ನಮ್ಮ ಮುಖದಲ್ಲಿ ಬರುವಂತಹ ಕಪ್ಪು ಕಲೆಗಳ ಮಾರ್ಕ್ಗಳೆಲ್ಲ ಉಳ್ಕೊಬಿಟ್ಟಿರುತ್ತಲ್ವ, ಮತ್ತು ಚಿಕ್ಕ ಚಿಕ್ಕ ಬಂಗುಗಳ ರೀತಿಯೆಲ್ಲ ಕಲೆ ಉಳ್ಕೊಬಿಟ್ಟಿರುತ್ತೆ, ಮತ್ತು ಚಿಕ್ಕ ಚಿಕ್ಕ ಪಿಂಪಲ್ಸ್ಗಳಾಗಿರುತ್ತೆ, ಮತ್ತು ನಮ್ಮ ಫೇಸಲ್ಲಿ ಡಲ್ನೆಸ್ಸೇ ಹೊರಟೋಗ್ಬಿಟ್ಟಿರುತ್ತಲ್ಲ, ಅಂಥದ್ದನ್ನು ಸಹ ಇದು ಕ್ಲಿಯರ್ ಮಾಡುತ್ತೆ ಈ ಮನೆ ಮದ್ದು ಅಂತಲೇ ಹೇಳ್ಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದಂಥದ್ದನ್ನ ಯಾವ ರೀತಿ ನಮ್ಮ ಫೇಸ್ಗೆ ಅಪ್ಲೈ ಮಾಡೋದು ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ನಾವು ಮಾಡಿಕೊಂಡಂತಹ ಪೇಸ್ಟನ್ನು ನಾವು ಈ ರೀತಿಯಲ್ಲಿ ನಮ್ಮ ಫೇಸಿಗೆ ಅಪ್ಲೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಲ್ಲಿ ನೀವು ನಿಮ್ಮ ಫೇಸಿಗೆ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ಅಪ್ಲೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಫೇಸಿನಲ್ಲಿರುವಂತಹ ಪಿಂಪಲ್ಸ್ಗಳಿರ್ಬೋದು, ನನಗೂ ಇಲ್ಲಿ ನೋಡಿ ಸಣ್ಣ ಸಣ್ಣ ಪಿಂಪಲ್ಸ್ಗಳಿದೆ, ನಾನು ಅದಕ್ಕೆ ನಾನು ನಿಮಗೆ ಅಪ್ಲೈ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ಎರಡು ಸಲ ಇದನ್ನ ಅಪ್ಲೈ ಮಾಡಿಕೊಂಡೆ, ನನಗೂ ಪಿಂಪಲ್ಸ್ಗಳೆಲ್ಲ ಆದಷ್ಟು ಕ್ಲಿಯರ್ ಆಗಿದೆ. ನಾನು ಇದನ್ನ ಅಪ್ಲೈ ಮಾಡಿಕೊಂಡು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿರೋದಕ್ಕೆ ನಾನು ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ನಿಮಗೆ ಯಾವುದೇ ಒಂದು ವೀಡಿಯೋ ಹಾಕಿದ್ರೂ ಸಹ ನಾನು ಫಸ್ಟ್ ಅದನ್ನ ಅಪ್ಲೈ ಮಾಡಿಕೊಂಡು ಅದರಿಂದ ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡ ಮೇಲೇ ನಾನು ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡಿ ನಾನು ನಿಮಗೆ ಆ ವೀಡಿಯೋನ ಹಾಕೋದು. ಡೈರೆಕ್ಟಾಗಿ ನಾನು ಹಾಗೇ ವೀಡಿಯೋನ ನಾನು ನಿಮಗೆ ಹಾಕಲ್ಲ ಫ್ರೆಂಡ್ಸ್. ನಾನು ಅಪ್ಲೈ ಮಾಡಿಕೊಂಡು ಅದರಿಂದ ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡ ಮೇಲೇ ನಾನು ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡಿ ಹಾಕೋದು ಫ್ರೆಂಡ್ಸ್. ನೋಡಿ, ಈ ರೀತಿಯಲ್ಲಿ ನಿಮ್ಮ ಫೇಸ್ ನಿಮ್ಮ ಫೇಸಿಗೆ ಈ ರೀತಿಯಲ್ಲಿ ಎಲ್ಲ ನೋಡಿ ಹೀಗೆ ಅಂದರೆ ಪಿಂಪಲ್ಸ್ ಎಲ್ಲಿ ಜಾಸ್ತಿ ಇರುತ್ತೆ ನಿಮ್ಮ ಫೇಸಲ್ಲಿ ಅಲ್ಲಿ ನೀವು ಜಾಸ್ತಿನೇ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ನೋಡಿ, ನಾನು ಇಲ್ಲೆಲ್ಲ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಲ್ವ, ಹೀಗೆ ನೀವು ಇದನ್ನು ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ವಾರದಲ್ಲಿ ನೀವು ಮೂರು ಸಲ ನೀವು ಈ ರೀತಿಯಲ್ಲಿ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ನೇ ನೀವು ಕಾಣ್ ಕಾಣ್ಬೋದು ಅಂತಲೇ ನಾನು ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಉರಿಯುತ್ತೆ. ಉರಿಯುತ್ತೆ ಅಂತಂದರೆ ಇದರಿಂದ ಯಾವ ಸೈಡ್ ಎಫೆಕ್ಟು ಆಗಲ್ಲ. ನೋಡಿ, ಈ ರೀತಿಯಲ್ಲಿ ನೀವು ಫೇಸಿನ ಎಲ್ಲ ಭಾಗಗಳಿಗೂ ಅಪ್ಲೈ ಮಾಡ್ಕೊಳ್ಳಿ. ಉರಿಯುತ್ತೆ ಅಂತ ಅಂದ್ಬಿಟ್ಟು ನೀವು ಭಯ ಪಡುವಂಥ ಅವಶ್ಯಕತೆ ಇಲ್ಲ, ಯಾಕೆಂದರೆ ಇದರಿಂದ ಯಾವ ಸೈಡ್ ಎಫೆಕ್ಟುಗಳು ಆಗಲ್ಲ. ನೋಡಿ, ಈ ರೀತಿಯಲ್ಲಿ ನೀವು ಒಂದು ಮಾಸ್ಕ್ ಹಾಕೊಳ್ಳೋ ರೀತಿಯಲ್ಲಿ ನೀವು ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಒಂದು ಮಾಸ್ಕ್ ರೀತಿಯಲ್ಲಿ ನೀವು, ಅಂದರೆ ಒಂದು ಪ್ಯಾಕ್ ಹಾಕೋತೀವಲ್ವ, ಆ ರೀತಿಯಲ್ಲಿ ನೀವು ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ನೀವು ಅಪ್ಲೈ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬಿಟ್ಟು ನೀವು ವಾಶ್ ಮಾಡೋದ್ರಿಂದ ನೀವು ಒಂದು ಒಳ್ಳೆ ರಿಸಲ್ಟ್ನೇ ಕಾಣ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಹೀಗೆ ನೋಡಿ, ಈ ರೀತಿಯಲ್ಲೇ ನೀವು ಅಪ್ಲೈ ಮಾಡಿಕೊಂಡು ಫ್ರೆಂಡ್ಸ್ ನೋಡಿ, ಇದರಿಂದ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟು ಆಗಲ್ಲ. ಆಲ್ರೆಡಿ ನಾನು ಇದನ್ನು ಈ ಒಂದು ಪ್ಯಾಕ್ನ ನಾನು ಯೂಸ್ ಮಾಡಿ ನನ್ನ ಫೇಸಿನಲ್ಲಿರುವಂತಹ ಮೊಡವೆಗಳನ್ನೆಲ್ಲವನ್ನು ನಾನು ಕ್ಲಿಯರ್ ಮಾಡ್ಕೊಂಡ ಮೇಲೇ ನಾನು ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡಿ ನಾ ಅಪ್ಲೋಡ್ ಮಾಡಿಕೊಡ್ತಾ ಇರೋದು. ನೋಡಿ, ಇದರಿಂದ ನಾನು ಒಂದು ಒಳ್ಳೆ ರಿಸಲ್ಟ್ನೇ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ಹೇಳ್ಬೋದು ಫ್ರೆಂಡ್ಸ್, ಏನಪ್ಪ ಇವರು ಪ್ರತಿಯೊಂದು ವೀಡಿಯೋದಲ್ಲೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ ಕೊಡುತ್ತೆ ಕೊಡುತ್ತೆ ಅಂತ ಹೇಳ್ತಾನೆ ಅಂತ ನೀವು ಹೇಳ್ಬೋದು. ಆದರೆ ನಾನು ನಿಮಗೆ ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಸಹ ಅದನ್ನ ನಾನು ಫಸ್ಟು ಅದನ್ನ ನಾನು ಟೆಸ್ಟ್ ಮಾಡಿ ನಂತರ ನಾನು ಅದನ್ನು ನಾನು ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡಾಕೋದು. ಸುಮ್ಮ ಸುಮ್ಮನೆ ನಾನು ಅಪ್ಲೋಡ್ ಮಾಡೋ ಹಾಕಲ್ಲ ಫ್ರೆಂಡ್ಸ್ ನಾನು. ಯಾಕೆ ಅಂತಂದರೆ ನಿಮ್ಮನ್ನು ನಾವು ಸಂಪಾದನೆ ಮಾಡೋದು ಅಂದರೆ ನಿಮ್ಮನ್ನು ನಾವು ನಿಮ್ಮ ಪ್ರೀತಿ ವಿಶ್ವಾಸನ ನಾವು ಗಳಿಸೋದು ತುಂಬ ಸುಲಭ. ಆದರೆ ಒಂದು ಸಲ ನಾವು ಒಬ್ಬ ಮನುಷ್ಯನ ಕಳ್ಕೊಂಡ್ರೆ ನಾವು ಅವ್ರನ್ನ ಸಂಪಾದನೆ ಮಾಡೋದು, ಅವ್ರ ಪ್ರೀತಿ ವಿಶ್ವಾಸನ ಗಳಿಸೋದು ತುಂಬಾ ಕಷ್ಟ ಅಂತಲೇ ನನ್ನ ನನಗೆ ಗೊತ್ತಿದೆ. ಹಾಗಾಗಿ ನಾನು ನಿಮಗೆ ಸುಳ್ಳು ಮಾಹಿತಿಗಳನ್ನ ನಾನು ಯಾವತ್ತೂ ಕೊಡೋಲ್ಲ ಫ್ರೆಂಡ್ಸ್. ನನಗೆ ಗೊತ್ತಿರೋ ಅಷ್ಟನ್ನು ಆದಷ್ಟು ನನಗೂ ಗೊತ್ತಿರೋ ಅಷ್ಟು ವೀಡಿಯೋಗಳನ್ನ ನಾನು ನಿಮಗೆ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ನಾನು. ನೋಡಿ, ಈ ರೀತಿಯಲ್ಲಿ ನೀವು ಅಪ್ಲೈ ಮಾಡ್ಕೊಂಡಿದ್ದೀವಲ್ವ, ಈ ರೀತಿಯಲ್ಲಿ ಅಪ್ಲೈ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬಿಟ್ಟು ನೀವು ವಾಶ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮುಖದಲ್ಲಿ ಅಂದರೆ ನಿಮ್ಮ ಮುಖದಲ್ಲಿರುವಂತಹ ಪಿಂಪಲ್ಸ್ ಆಗಿರ್ಬೋದು, ಮತ್ತು ಈಗ ಆಯಿಲ್ ಸ್ಕಿನ್ ಎಲ್ಲ ಇರುತ್ತಲ್ವ ಫ್ರೆಂಡ್ಸ್, ಆಯಿಲ್ ಸ್ಕಿನ್ ಇರೋರಿಗೆ ಪಿಂಪಲ್ಸ್ಗಳು ಆಗಾಗ ಬರ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ. ಅಂಥವ್ರು ಸಹ ನೀವು ಆಯಿಲ್ ಸ್ಕಿನ್ ಇರೋರು ಪಿಂಪಲ್ಸ್ಗಳನ್ನ ಹೋಗಲಾಡಿಸ್ಕೊಳ್ಳೋಕ್ಕೆ ಮತ್ತು ಆಯಿಲ್ ಸ್ಕಿನ್ ಅವರು ಸಹ ಹೋಗಿಸ್ಕೋಬೋದು, ಮತ್ತು ಈ ಪಿಂಪಲ್ಸ್ ಅವರು ಸಹ ಇದನ್ನ ಅಪ್ಲೈ ಮಾಡಿಕೊಂಡು ಹೋಗಿಸೋದ್ರಿಂದ ನೀವು ಇದರಿಂದ ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣ್ಬೋದು ಅಂತ ನಾನು ಹೇಳ್ತೀನಿ. ನೋಡಿ, ನೋಡಿ, ನಾವಿದಕ್ಕೆ ಈ ಒಂದನ್ನೇ ನಾವು ನಮ್ಮ ಫೇಸಿಗೆ, ಅಂದರೆ ನಾವು ಬೇವಿನ ಸೊಪ್ಪು ಒಂದನ್ನೇ ಸಹ ನಾವು ನಮ್ಮ ಫೇಸಿಗೆ ಅಪ್ಲೈ ಮಾಡ್ಕೊಂಡಿಲ್ಲ. ಇದರಲ್ಲಿ ನಾವು ಕಡಲೆ ಹಸಿಟ್ಟನ್ನ ಹಾಕಿದ್ದೀವಿ, ಮತ್ತು ಅಲೋವೆರಾ ಜೆಲ್ನ ಯೂಸ್ ಮಾಡಿದ್ದೀವಿ, ಸ್ವಲ್ಪ ಕಸ್ತ ಅಂದರೆ ಕಸ್ತೂರಿ ಅಂದರೆ ಕಸ್ತೂರಿ ಅರಿಶಿನನೂ ಸಹ ನಾವು ಯೂಸ್ ಮಾಡಿದ್ದೀವಲ್ವ. ಹಾಗಾಗಿ ನಾವು ನಾವು ಒಂದು ಒಳ್ಳೆ ರಿಸಲ್ಟ್ನೇ ಕಾಣ್ಬೋದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಈಗ ನೋಡಿ, ಹತ್ತು ನಿಮಿಷ ಬಿಟ್ಟು ನೀವು ವಾಶ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮುಖದಲ್ಲಿರುವಂತಹ ಕಪ್ಪು ಕಪ್ಪು ಮಾರ್ಕ್ಗಳಿರುತ್ತೆ ನೋಡಿ, ಅಂಥ ಮಾರ್ಕ್ಗಳನ್ನು ಸಹ ಇದು ಕ್ಲಿಯರ್ ಮಾಡುತ್ತೆ. ಮತ್ತು ಪಿಂಪಲ್ನು ಸಹ ನೀವು ವಾರದಲ್ಲಿ ಮೂರು ಸಲ ನೀವು ನಿಮ್ಮ ಫೇಸ್ಗೆ ಈ ಥರ ಈ ರೀತಿಯಲ್ಲಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದನೂ ಸಹ ನೀವು ಆದಷ್ಟು ಪಿಂಪಲ್ನ ಕಡಿಮೆ ಮಾ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬಹುದು. ಮತ್ತು ಒಂದು ಬ್ರೈಟ್ನೆಸ್ ಕೊಡುತ್ತೆ, ಒಂದು ಸ್ಮೂತ್ ಸಾಫ್ಟ್ ಆದಂಥ ಒಂದು ಸ್ಕಿನ್ನ ನಮ್ಗೆ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಈಗ ವಾಶ್ ಮಾಡ್ಕೊಬಂದು ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಹತ್ತು ನಿಮಿಷ ಬಿಟ್ಟು ನೋಡಿ ಒಣಗಿದೆ, ಡ್ರೈ ಆಗಿದೆ ಅಲ್ವಾ. ಈಗ ನಾನು ಇದನ್ನ ವಾಶ್ ಮಾಡ್ಕೊಬಂದು ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಫ್ರೆಂಡ್ಸ್ ನೋಡಿ, ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ನನಗೂ ಇಲ್ಲೆಲ್ಲ ಚಿಕ್ಕ ಚಿಕ್ಕದು ಪಿಂಪಲ್ಸ್ಗಳೆಲ್ಲ ಇದೆ ಅಲ್ವಾ. ನೋಡಿ ನೋಡಿ ನನ್ಗೆ ನಿಮಗೂ ಕಾಣಿಸ್ತಾ ಇದೆ ನೋಡಿ, ನನಗೂ ಚಿಕ್ಕ ಚಿಕ್ಕದು ಪಿಂಪಲ್ಸ್ಗಳೆಲ್ಲ ಇದೆ ನೋಡಿ. ಅವಾಗ ಎದ್ದು ಕಾಣ್ತಾ ಇತ್ತು, ಈಗ ನೋಡಿ ಸ್ವಲ್ಪ ಸ್ವಲ್ಪ ಲೈಟ್ ಆದಾಗೆ ಕಾಣಿಸ್ತಾ ಇದೆ. ಮತ್ತು ನೋಡಿ, ಮುಖದಲ್ಲೂ ಸಹ ಸ್ವಲ್ಪ ಒಂದು ಬ್ರೈಟ್ನೆಸ್ ಕಾಣಿಸ್ತಾ ಇದೆ ನೋಡಿ. ಸ್ಕಿನ್ನು ಸ್ವಲ್ಪ ಸ್ಮೂತ್ ಆಗುತ್ತೆ ಮತ್ತು ಶೈನ್ ಬರುತ್ತೆ, ಒಂದು ಬ್ರೈಟ್ನೆಸ್ ಕೊಡುತ್ತೆ ಅಂತಲೇ ಹೇಳ್ಬೋದು ನೋಡಿ. ಮತ್ತು ಮಾರ್ಕ್ಗಳು ಏನಾರ ಇದ್ದರೆ, ಅಂದರೆ ಪಿಂಪಲ್ಸ್ ಮಾರ್ಕ್ಗಳೆಲ್ಲ ಉಳ್ಕೊಬಿಟ್ಟಿರುತ್ತಲ್ವ, ಅದನ್ನು ಸಹ ಇದು ಕ್ಲಿಯರ್ ಮಾಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದು ಏನಂತಂದರೆ, ಆಯಿಲ್ ಸ್ಕಿನ್ ಅವ್ರಿಗೆ ಏನಾದ್ರು ಪಿಂಪಲ್ಸ್ಗಳಿದ್ದರೆ ಇದನ್ನ ಯೂಸ್ ಮಾಡೋದ್ರಿಂದ ಸಂಪೂರ್ಣವಾಗಿ ನೀವು ಪಿಂಪಲ್ಸ್ನ ಕಡಿಮೆ ಮಾಡ್ಕೋಬೋದು. ವಾರದಲ್ಲಿ ನೀವು ಒಂದು ಒಂದು ಮೂರು ಬಾರಿ ನೀವು ಇದನ್ನ ನಿಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಮತ್ತು ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ನೀವು ಯೂಸ್ ಮಾಡೋದ್ರಿಂದ ಸಂಪೂರ್ಣವಾಗಿ ಪಿಂಪಲ್ಸು ಮತ್ತು ಆಯಿಲ್ ಸ್ಕಿನ್ ಅವ್ರಿಗೆ ಇರೋರಿಗೆಲ್ಲ ಜಾಸ್ತಿ ಇರುತ್ತಲ್ವ, ಪಿಂಪಲ್ಸ್ಗಳೆಲ್ಲ ಜಾಸ್ತಿ ಇರುತ್ತೆ. ಅವ್ರುಗಳು ಏನೇ ಇದು ಮಾಡಿದ್ರು ಆಯಿಲ್ ಆಯಿಲು ಥರನೇ ಫೇಸಲ್ಲಿ ಇದಾಗ್ತಾ ಇರುತ್ತೆ. ಅಂಥವರು ಇದನ್ನ ಯೂಸ್ ಮಾಡೋದ್ರಿಂದ ಸಂಪೂರ್ಣವಾಗಿ ನಿಮ್ಮ ಪ್ರಾಬ್ಲಮ್ನ, ಅದೇ ಪ್ರಿಮ್ pimple pimple marks marks ಮಾರ್ಕೆಲ್ಲ ಬಂದಿರುತ್ತಲ್ವ, ಇದೆಲ್ಲವನ್ನು ನೀವು ಆದಷ್ಟು ಕ್ಲಿಯರ್ ಮಾಡ್ಕೋಬೋದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾವುದೇ ಒಂದು ರಿಸಲ್ಟು ನಮಗೆ ಒಳ್ಳೆ ರಿಸಲ್ಟ್ ಬರಬೇಕು ಅಂತಂದರೆ ಒಂದೇ ಸಾರಿ ನಾವು ಅದನ್ನ ಅಪ್ಲೈ ಮಾಡೋದ್ರಿಂದ ಯಾವ ರಿಸಲ್ಟು ಬರಲ್ಲ. ನಾವು ಅದನ್ನ ಒಂದು ಎರಡು ಸಲ ಮೂರು ಸಲ ನಾವು ಟ್ರೈ ಮಾಡೋದ್ರಿಂದನೇ ತಾನೇ ನಮಗೆ ಒಂದು ಒಳ್ಳೆ ರಿಸಲ್ಟ್ನ ಕಾಣೋಕ್ಕಾಗೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನೀವೇ ನೋಡ್ತಾ ಇದ್ರಲ್ಲ, ಒಂದು ಸ್ಮೂತ್ ಆ್ಯಂಡ್ ಸಾಫ್ಟ್ನೆಸ್ಸು ಮತ್ತು ಪಿಂಪಲ್ ಮಾರ್ಕ್ ಇದ್ರೂ ಹೋಗುತ್ತೆ, ಪಿಂಪಲ್ಸ್ಗಳಿದ್ರೂ ಸಹ ಹೋಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದ್ರಿಂದ ಫ್ರೆಂಡ್ಸ್ ನಾವು ಬೆಳೆಯೋಕ್ಕಾಗೋದು. ದಯವಿಟ್ಟು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ವರೆಗೂ ದಯವಿಟ್ಟು ನೋಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ, ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ನಾವು ಹಾಕುವಂಥ ವೀಡಿಯೋಸ್ಗಳಿಗೆ ನೀವು ಒಂದು ಲೈಕ್ ಕೊಟ್ಟರೆ ನಾವು ನಮಗೆ ಇಂಟ್ರೆಸ್ಟ್ ಬರೋದು ಫ್ರೆಂಡ್ಸ್. ಇನ್ನೂ ಹೊಸ ಹೊಸ ವೀಡಿಯೋಸ್ಗಳನ್ನ ಹಾಕೋಕ್ಕೆ ನಮಗೂ ಇಂಟ್ರೆಸ್ಟ್ ಬರುತ್ತೆ. ಹಾಗಾಗಿ ದಯವಿಟ್ಟು ಫ್ರೆಂಡ್ಸ್, ನೀವು ನಮ್ಮ ಚಾನಲ್ನ ಬೆಳೆಸೋ ಬೆಳೆಸಿದ್ರೇ ನಾವು ಬೆಳೆಯೋಕ್ಕಾಗೋದು, ನಿಮ್ಮಿಂದಲೇ ನಾವು ಫ್ರೆಂಡ್ಸ್. ಅದನ್ನ ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕನೂ ನೋಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ, ಅವರು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಇನ್ನೂ ಒಂದು ಹೊಸದಾದಂತಹ ಇನ್ನೂ ಇನ್ನೂ ಅಂದರೆ ಆದಷ್ಟು ನನಗೆ ಎಷ್ಟು ಗೊತ್ತಿರುತ್ತೋ ಅಷ್ಟನ್ನು ಹೊಸ ಹೊಸ ವೀಡಿಯೋಸ್ಗಳನ್ನ ನಾನು ಹಾಕೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ ಫ್ರೆಂಡ್ಸ್. ಮತ್ತು ನಿಮಗೆ ಯಾವ ವೀಡಿಯೋ ನಿಮಗೆ ಬೇಕು ಅನ್ನೋದೇ ಆಗಿದ್ದರೆ ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಆ ಒಂದು ವೀಡಿಯೋನ ನಾನು ನಿಮಗೆ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡ್ಕೊಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ದಯವಿಟ್ಟು ಎಂಡ್ವರೆಗೂ ನೋಡಿ, ನಮ್ಮ ಚಾನಲ್ಗೆ ಒಂದು ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗಾದರೆ ಮತ್ತೊಂದು ಹೊಸದಾದಂಥ ವೀಡಿಯೋದಿಂದ ವೀಡಿಯೋದೊಂದಿಗೆ ನಾನು ಬರ್ತೀನಿ. Okay friends, bye, take care.
Video ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.